ನಾಗರಿಕ ಮಾನವ ಗಗನದಲ್ಲಿ ಮೇಲೆ ಮೇಲೆ ಹಾರುವುದನ್ನು ಕಲಿತೆ, ನೀರಿನಲ್ಲಿ ಮೀನಿನಂತೆ ಈಜುವುದನ್ನು ಕಲಿತೆ, ಭೂಮಿಯಲ್ಲಿ ಬಾಳುವುದನ್ನು ಕಲಿಯಲಿಲ್ಲವೇಕೆ, ಕಲಿಯಲಿಲ್ಲವೇಕೆ ನಾಗರಿಕ ಮಾನವ.
ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಕೆ-ಸೆಟ್ ಮಹಿಳೆಯರ ಕಿವಿಯೋಲೆ ಮೂಗುತಿ ಕಟ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ ಹೇಳ್ತಾರಲ್ಲ, ಕಾಪಿ ಮಾಡಬೇಕು ಅಂತಂದ್ರೆ ಯಾವ ರೇಂಜಿಗೆ ಮಾಡ್ಬೋದು ಅಂದ್ರೆ, ಕಾಪಿ ಮಾಡೋರು ಕಾಪಿ ಮಾಡೇ ಮಾಡ್ತಾರೆ, ಮಾಡ್ಲಾರ್ದವ್ರಿಗೆ ಅಪಮಾನ ಇವ್ರು ಮಾಡ್ತಾ ಇದ್ದಾರೆ. ಬಳ್ಳಾರಿಯ ಈ ಕೇಂದ್ರದಲ್ಲಿ ವಿಡಿಯೋದಲ್ಲಿ ನೀವು ನೋಡಿದ್ರೆ ಬೇಸರ ಅನ್ನಿಸ್ತದೆ. ಲಾಸ್ಟ್ ಟೈಮ್ ಕೂಡ ಗುಲ್ಬರ್ಗಾದಲ್ಲಿ ಜನಿವಾರ ಕಟ್ ಮಾಡಿದ್ರು, ಅದೊಂದು ಇಬ್ಬರು ಸಿಬ್ಬಂದಿಗಳು ಅರೆಸ್ಟ್ ಕೂಡ ಆಗಿದ್ರು, ಗೊತ್ತಿರಬೇಕು. ಈಗ ಶಿವಮೊಗ್ಗ, ಬಳ್ಳಾರಿ, ಗುಲ್ಬರ್ಗ ಈ ಹೇಳ್ತಾರಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಈ ರೀತಿ ಯಾಕೆ ಆಗ್ತಾ ಇದೆ ಪದೇ ಪದೇ? ಈಗ ಮೊನ್ನೆ ಎಕ್ಸಾಮ್ ಬರೆದಿದ್ರು, ಕೆ-ಸೆಟ್ ಎಕ್ಸಾಮ್ ಅಲ್ಲಿ. ಈಗ ಲಾಸ್ಟ್ ಟೈಮ್ ಕೂಡ ನೀಟ್ ಎಕ್ಸಾಮ್ ನಲ್ಲಿ ಒಂದಿಷ್ಟು ಸಮಸ್ಯೆ ಆಗಿದ್ವು, ಇಬ್ಬರು ಸಿಬ್ಬಂದಿಗಳು ಅರೆಸ್ಟ್ ಆಗಿದ್ರು. ಈಗ ಮೊನ್ನೆ ಸಂಡೇ 11 ಜಿಲ್ಲೆಗಳ 316 ಕೇಂದ್ರಗಳಲ್ಲಿ ಸುಮಾರು ಲಕ್ಷಾಂತರ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ರು. ಬೆಂಗಳೂರು, ಬಳ್ಳಾರಿ, ದಾವಣಗೆರೆ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು ಈ ರೀತಿ ಎಲ್ಲ ಕೇಂದ್ರಗಳಲ್ಲಿ ಯಾವ ಸಮಸ್ಯೆ ಆಗಲಿಲ್ಲ. ವಿಶೇಷವಾಗಿ ಬಳ್ಳಾರಿ ಕೇಂದ್ರದಲ್ಲಿ ಮಹಿಳಾ ಅಭ್ಯರ್ಥಿಗಳ ಕಿವಿಯೋಲೆ ಮೂಗುತಿಯನ್ನ ಕಟ್ ಮಾಡಿದ್ದಾರೆ. ಇಲ್ಲಿ ಪಾಟೀಲ್ ಸರ್ ಧಾರವಾಡದ ಅದ್ಭುತ ಹೋರಾಟಗಾರರು, ಅಗ್ರಿ ಯೂನಿವರ್ಸಿಟಿಯ ಎಕ್ಸ್ ಎಂಪ್ಲಾಯಿ ಇವರು ಹಿಂದುತ್ವ ಬಗ್ಗೆ ಬಂದಾಗ ವಿಶೇಷವಾಗಿ ಒಂದು ಹೆಜ್ಜೆ ಗುರುತನ್ನ ಮೊದಲಿಂದ ತೋರಿಸ್ತಾ ಬಂದಿದ್ದಾರೆ. ಈಗ ಅವರು ಕೂಡ ಗರುಡನ್ ಜೊತೆ ಮಾತಾಡ್ತಾರೆ. ನೋಡ್ತಾ ಜೊತೆಗೆ ಈ ದೃಶ್ಯ ನೋಡಿದಾಗ ಅನಿಸ್ತದೆ, ಕಾಪಿ ಮಾಡ್ಲಿಕ್ಕೆ ಏನಾದ್ರೂ ಬ್ಲೂಟೂತ್ ಅನ್ನ ಜನಿವಾರದಲ್ಲಿ ಕಟ್ಕೊಳ್ತಾರ ಅಥವಾ ಮೂಗಿತಿನಲ್ಲಿ ಕಿವಿಯಲ್ಲಿ ಏನಾದ್ರೂ ನೀವು ಕಾಪಿ ಮಾಡಕ್ಕೆ ಹಿಂಗೆ ಸಾಧ್ಯನಾ? ಇದು ಕಾಪಿ ಮಾಡೋದಕ್ಕಿಂತ ಅಪಮಾನ ಮಾಡೋದು ಅಂತ ಹೇಳ್ತದೆ. ಇದು ಎಪಿಸೋಡ್ ಅನ್ನ ನಿಮಗೆ ನಿಮ್ಮ ವಿವೇಚನೆಗೆ ಬಿಡ್ತೀವಿ. ನಮಸ್ಕಾರ.
ಕವರ್ ಏನಿದೆ ಇದೆನಾ ಪೇಪರ್? ನಾನು
ರಿಮೂವ್ ಮಾಡ್ರಿ ನೀವು.
ಏ ನೀನ್ ಅಲ್ಲಿ ಕೊಡಿಲ್ಲ ಮನೆಯವ್ರ ಕಡೆ. ಸರಿ ಬರ್ತಾ.
ಸರ್, ಅದು ಇನ್ಸ್ಟ್ರಕ್ಷನ್ಸ್ ಏನೈತೆ ಅದನ್ನ ಫಾಲೋ ಮಾಡ್ತಾರೆ ಸರ್. ಮೇಡಮ್ ಜೊತೆ ಮಾತಾಡಿ, ಮೇಡಮ್ ಜೊತೆ ಮಾತಾಡಿ. ಅಲ್ಲ, ಮೇಡಮ್ ಜೊತೆ ಮಾತಾಡಿ. ಮೇಡಮ್ ಬರ್ತಾರೆ, ಬರ್ತಾರೆ, ಮೇಡಮ್ ಜೊತೆ ಮಾತಾಡಿ. ಬರ್ತಾರೆ ಸರ್ ಮೇಡಮ್.
ಹೇಳಿ.
ದುಡ್ಡು ವೇಸ್ಟ್, ಎಲ್ಲ ಡಬಲ್ ಡಬಲ್ ಖರ್ಚು ನಮಗೆ.
ಅದಕ್ಕೆ ಬಂಗಾರ ರೇಟ್ ಜಾಸ್ತಿ ಆಗ್ಯದ.
ಒಳ್ಳೆ ದುಡ್ಡು.
ಒಂದ್ಸರಿ ಇಟ್ಕೊಡಿ ಮೇಡಮ್, ಒಂದ್ಸತಿ ಇಟ್ಕೊಡಿ.
ಪಾಟೀಲ್ ಸರ್ ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ನಮಸ್ಕಾರ ಹೇಳಿ.
ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್? ಅಂದ್ರೆ
ಚೆನ್ನಾಗಿದೆ.
ನೋಡಿದೆ ನಿನ್ನೆ ಒಂಚೂರು ಧ್ವನಿ ಪಾಟೀಲ್ರದ್ ಬಂದಿತ್ತು, ಯಾವ್ದೋ ಒಂದು ಹಿಂದುತ್ವ ಇನ್ನೋ ಏನೋ ಒಂದ್ ಸ್ವಲ್ಪ ಅನ್ಯಾಯ ಆದಾಗ ಧ್ವನಿ ಒಂದ್ ಕೇಳ್ಸೇ ಕೇಳಿಸ್ತದ ಧಾರವಾಡದ್ದು, ಅದು ಪಾಟೀಲ್ರದ್ದು ಅಂತ ಹೇಳ್ಬೋದು ಸರ್. ಈಗ ವಿಶೇಷವಾಗಿ ಈಗ ನಿನ್ನೆ ಸಂಡೇ ಏನಾಯ್ತು, ಈಗ ಕೆಸೆಟ್ ಎಕ್ಸಾಮ್ ಅದು
ಹೌದ್ರಿ.
ಆ 11 ಜಿಲ್ಲೆಗಳದ್ದು 316 ಕೇಂದ್ರದಾಗ ಸುಮಾರು ಲಕ್ಷಾಂತರ ಹುಡುಗರು ಬರ್ದಿದ್ದಾರೆ. ಬೆಂಗಳೂರಿಂದ ಬೆಂಗಳೂರು, ಬಳ್ಳಾರಿ, ದಾವಣಗೆರೆ, ಕಲಬುರಗಿ, ಮೈಸೂರು, ಎಲ್ಲೂ ಸಮಸ್ಯೆ ಆಗ್ಲಾರ್ದು. ವಿಶೇಷವಾಗಿ ಇದು ಎರಡನೇ ಸತಿ ಬಳ್ಳಾರಿನಲ್ಲೇ ಆಗ್ತದೆ. ಲಾಸ್ಟ್ ಟೈಮ್ ಜನಿವಾರ ಕಟ್ ಮಾಡಿದ್ರು, ಈಗ ಆ ಮಹಿಳೆಯರದು ಕಿವಿಯೋಲೆ, ಮೂಗುತಿ ಇವೆಲ್ಲ ಬಿಚ್ಚಿಸಿ ಸಿಬ್ಬಂದಿಗಳು
ಹೌದ್ರಿ.
ಏನ್ ಅಂದ್ರೆ ಟೆನ್ಷನ್ ಕೊಡ್ಲಿಕ್ಕೆ ಹೇಳ್ತಾರಲ್ಲ, ಯಾವಾಗ್ಲೂ ಟೆನ್ಷನ್ ತಗೋಬ್ಯಾಡ್ರಿ ಅಂತ ಹೇಳ್ತಿರ್ತಾರೆ. SLC exam ಚೆನ್ನಾಗ್ ಬರೀರಿ, ಎಕ್ಸಾಮ್ಗೆ ಯಾವ್ದು ಟೆನ್ಷನ್ ಇರಬಾರ್ದು ಅಂತ ಹೇಳ್ತಾರೆ ಸರ್. ತಾವು
ಹೌದ್ರಿ.
ಶಿಕ್ಷಣ ಇದ್ರಲ್ಲೇ ಕೆಲಸ ಮಾಡಿ ಬಂದಿದ್ದೀರಿ.
ಹೌದ್ರಿ.
ಈಗ ಈ ರೀತಿ ಹಾಲ್ ಒಳಗ್ ಎಂಟರ್ ಆಗಕ್ಕಿಂತ ಮುಂಚೆ ಈಗ ಒಂಥರ ಈಗ ಶೂರ್ಪನಿಕಿ ಮೂಗ್ ಕಟ್ ಮಾಡ್ದಂಗ ಹೋಗು, ಅದು ಮೂಗುತಿ ಎಲ್ಲ ತಕ್ಕಂತ ಕುತ್ಕೊಂಡ್ರೆ ಅವ್ರಿಗೆ ಎಷ್ಟು ಟೆನ್ಷನ್ ಮಧ್ಯೆ.
ಇಲ್ಲ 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 ಇಲ್ಲ, ಮಾನಸಿಕ ಹಿಂಸೆ ಬಾಳ ಆಗತ್ರಿ ಅದು.
ಸೊ ಈ ವಿಚಾರದಾಗ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ತಾವು?
ಮಾನಸಿಕ ಹಿಂಸೆ ಬಹಳ ಆಗೋದ್ರ ಜೊತೆಗೆ ಆ ಮಕ್ಕಳಲ್ಲಿ ದುಗುಡಾಗತ್ತೆ ರೀ.
ಹಾ,
ದುಗುಡಾಗಿ ಪರೀಕ್ಷೆ ಬರೀದಂತ ಪರಿಸ್ಥಿತಿನೂ ಅಲ್ಲಿ ನಿರ್ಮಾಣ ಆಗ್ತೈತೆ ಅದು.
ಓಕೆ
ಅದು ಮೂಗುತಿ ಮತ್ತು ಕಿವಿಯೋಲು ತೆಗೆದದ್ದು ಖಂಡನೀಯ.
ಓಕೆ ಓಕೆ ಓಕೆ
ಆ ಯಾರು ಅದನ್ನ ಮಾಡಿದಾರಲ್ಲ ಅವ್ರನ್ನ ತಕ್ಷಣದಿಂದ ಅವ್ರನ್ನ ಸೇವೆಯಿಂದ ಅಮಾನತುಗೊಳಿಸ್ಬೇಕ್ರಿ.
ಓಕೆ. ಈಗ ಲಾಸ್ಟ್ ಟೈಮ್ ಹಿಂಗ ಆಗಿನೇ ಪಾಟೀಲ್ ಸರ್, ಈಗ ಜನಿವಾರ ತೆಗೆದಾಗ ಇಬ್ರು ಸಸ್ಪೆಂಡ್ ಆಗಿದ್ರು ಇಬ್ಬರು ಸಿಬ್ಬಂದಿಗಳು, ಅವರು ಅರೆಸ್ಟ್ ಕೂಡ ಆಗಿದ್ರು, ಹೌದಾ?
ಹೌದ್ರಿ ಹೌದ್ರಿ ಹೌದು,
ಈಗ ಈ ವಿಚಾರದಾಗ ನೀವು ಏನಾದ್ರೂ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ಆಗ್ರಹ ಮಾಡ್ತೀರಾ ಸರ್ ಪಾಟೀಲ್ ಸರ್ ಇದಕ್ಕೆ?
100ಕ್ಕೆ 100, 100ಕ್ಕೆ 100. ಯಾಕಂದ್ರೆ ಯಾವುದೇ ವಿದ್ಯಾರ್ಥಿ ಯಾವುದೇ ಒಂದು ಪರೀಕ್ಷೆಗೆ ತಯಾರಿ ಮಾಡ್ಕೋಬೇಕಾದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ಬೋದು, ಕೆಸೆಟ್ ಇರ್ಬೋದು, IPS ಇರ್ಬೋದು, IAS ಇರ್ಬೋದು, ಯಾವುದೇ ತಯಾರಿ ಮಾಡ್ಕೋಬೇಕು ಅವ್ರು ಎಷ್ಟು ಪ್ರಯತ್ನ ಮಾಡ್ತಾ ಇರೋದು ಅನ್ನೋದು ನಾನು ನಿತ್ಯ ನೋಡ್ತಾ ಇದ್ದೀನಿ ಇಲ್ಲಿ ಏನ್ರಿ.
Okay okay okay.
ಹಗಲು ರಾತ್ರಿ ಅವರು ಅಧ್ಯಯನ ಮಾಡ್ತಿರ್ತಾರೆ ಏನ್ರಿ.
ಹ್ಮ್ ಹ್ಮ್
ಅಂತ ಮಕ್ಕಳು ಓದಿ ನಂತರ ಪರೀಕ್ಷೆ ಬರೀ ಟೈಮ್ನಾಗ ಈ ರೀತಿ ಅವರಿಗೆ ಮಾನಸಿಕ ಹಿಂಸೆ ಕೊಡೋದು ಸಂವಿಧಾನಾತ್ಮಕವಾಗಿ ಖಂಡನೀಯ ಕೃತ್ಯ ಏನ್ರಿ.
Okay okay.
ಆದ್ದರಿಂದ ಆ ಅಧಿಕಾರಿಗಳು ಏನು ಆ ಕೆಲಸ ಮಾಡಿದಾರಲ್ಲ, ವಿಶೇಷವಾಗಿ ಹೆಣ್ಮಕ್ಳು ಮೂಗುತಿ ಕಟ್ ಮಾಡಿದವರು ಇರ್ಬೋದು, ಕಿವಿಯೋಲೆ ತೆಗೆದವ್ರು ಇರ್ಬೋದು, ಅವ್ರನ್ನ ತಕ್ಷಣದಿಂದ ಅಮಾನತು ಮಾಡೋಕು, ಸೇವೆಯಿಂದ ಅವ್ರನ್ನ ಅಮಾನತುಗೊಳಿಸ್ಬೇಕು ಅನ್ನೋದು ನನ್ನ ಒಕ್ಕೊರಲಿನ ಒತ್ತಾಯ.
Okay okay. ಈಗ ವಿಶೇಷವಾಗಿ ನಿಮ್ಮ ಪ್ರಕಾರ ಈಗ ಬಳ್ಳಾರಿನಲ್ಲಿ ಹಿಂಗಾಗ್ಲಿಕ್ಕೆ ಏನ್ ಕಾರಣ ಅಂತೀರಾ ಸರ್? ಯಾಕಂದ್ರೆ
ಬಳ್ಳಾರಿ ಅಲ್ಲಿ ಏನೈತಲ್ಲ, ಮತಾಂತರಿಗಳು ಜಾಸ್ತಿ ಇದಾರೆ ಅಲ್ಲಿ.
ಓಕೆ, ಅದು ಒಂಥರ ರಿಪಬ್ಲಿಕ್ ಆಗ್ಬಿಡೋದು ಖರೆ ಅಂದ್ರೆ ಅಂತೀರಾ ಸರ್?
100ಕ್ಕೆ 100, 100ಕ್ಕೆ 100, 100ಕ್ಕೆ 100 ಏನ್ರಿ ಏನ್ರಿ. ಯಾಕಂದ್ರೆ ಅಲ್ಲಿ ಮತಾಂತರಿಗಳ ಸಂಖ್ಯೆ ಜಾಸ್ತಿ ಐತ್ರಿ ಅಲ್ಲಿ.
ಹ್ಮ್ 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 ಹ್ಮ್
ವಿಶೇಷವಾಗಿ ಹಿಂದೂಗಳೇ ಇಲ್ಲಿ ಮೂಗುತಿ ಮತ್ತೆ ಕಿವಿಯಲ್ಲಿ ಹಾಕೊಳ್ಳೋರು ಇರೋದ್ರಿಂದ ಅವ್ರ ಮೇಲೆ ಒಂದು ದಬ್ಬಾಳಿಕೆ ಮಾಡುವಂತ ಒಂದು ಕ್ರಮ ಅಂತ ನಾನು ಭಾವಿಸಿದ್ದೀನಿ.
ಓಕೆ, ಯಾಕಂದ್ರೆ ಇವನ್ ಅದು ಕಾಳಜಿ ತಗೋಬೇಕಂದ್ರೆ ಈ ಜನಿವಾರದಾಗ ಎಲ್ಲಿ ಕ್ಯಾಮ್ರಾ ಇಟ್ಕೊಂಡ್ ಬಂದಿರ್ತಾರೆ, ಜನಿವಾರದಲ್ಲಿ ಎಲ್ಲಿ ಇಟ್ಕೊಂಡ್ ಬಂದಿರ್ತಾರೆ ಸರ್? ಅಂದ್ರೆ ಕಾಪಿ ಮಾಡಕ್ ಹೆಂಗ್ ಸಾಧ್ಯ
ಅಲ್ರಿ ಸರ್, ಅದು ಎಲ್ಲಿ ಸಾಧ್ಯತೆ ಆಗಲ್ಲ, ಎಲ್ಲಿ ಸಾಧ್ಯತೆ ಆಗಲ್ಲ.
ಆಮೇಲೆ ಇಲ್ಲಿ
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಕಿವ್ಯಾಗ ಮೂಗ್ನ್ಯಾಗ ಹಾಕೊಂಡ್ ಬಂದ್ರ ಅದರಿಂದ ಯಾವ ರೀತಿಯಿಂದ ಇವ್ರು ಕಾಪಿ ಮಾಡ್ಬೋದು ಅಥವಾ ಅಕ್ರಮ? ಈ ಕಿವಿ ಓಲೆ ಅಂದ್ರೆ ಕಿವ್ಯಾಗ ಇರ್ತದ, ಎತ್ತಿ ನೋಡಕ್ ಆಗೋದಿಲ್ರಿ ಹಾಕೊಂಡ್ಬಿಟ್ರ, ಹೌದ್ರಿ?
ಆಗಲ್ಲ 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 ಆಗಲ್ಲ. ಅದಕ್ಕೆ ಒಂದು ಈಗ ಹೆಂಗಾಗುತ್ತೆ ಅಂತಂದ್ರೆ, ಇವ್ರ ಮನಸ್ಥಿತಿ ಹೆಂಗಿದೆಪ್ಪ ಅಂತಂದ್ರ, ಹಿಂದೂಗಳನ್ನ ಎಷ್ಟು ಸಾಧ್ಯ ಅಷ್ಟು ಅವ್ರನ್ನ ಅವಹೇಳನ ಮಾಡೋದು ಮತ್ತು ಅವ್ರ ಮೇಲೆ ಒಂಥರ ಏನಪ್ಪಾ ಅಂತಂದ್ರ ಮಾನಸಿಕ ಹಿಂಸೆಗೆ ಒಳಪಡಿಸೋದು ಇವ್ರದ್ದು ಉದ್ದೇಶ.
Okay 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 okay.
ಸ್ಪಷ್ಟವಾಗಿ ಕಂಡು ಬರ್ತದ್ರಿ ಅದು.
ಸೊ ಇಲ್ಲಿ ಅವ್ರು ಮಾಡೋದು ಕ್ರಮಕ್ಕೆ ಅದ್ರ ಹಿಂದೆ ಒಂದು ದುರುದ್ದೇಶ ಐತಂತಾನೆ ನೀವು ಹೇಳ್ತೀರಿ ಕಡಾಖಂಡಿತವಾಗಿ, ಹೌದಾ?
100ಕ್ಕೆ 100, 100ಕ್ಕೆ 100, 100ಕ್ಕೆ 100 ದುರುದ್ದೇಶ ಐತೆ ಇದೆ ಅದು.
ಓಕೆ. ಸೊ ನಮ್ಮ ವಾಹಿನಿ ಮೂಲಕ
ಆದ್ರೆ ಏನ್ ಮಾಡಿದಾರಲ್ಲ ಆ ಸರ್ಕಾರಿ ಅಧಿಕಾರಿಗಳು ಸಹಿತ ಷಡ್ಯಂತ್ರದಿಂದ ಹಿಂದೂಗಳ ಮೇಲೆ ಮಾನಸಿಕ ಒತ್ತಡ ತರಬೇಕಂತ ಮಾಡಿದ ದುರುದ್ದೇಶ ಅಡಗಿದೆ ಅದರಲ್ಲಿ.
ಸೊ ಒಂದ್ ರೀತಿಯಿಂದ ಅವ್ರದ್ದು ಎಕ್ಸಾಮ್ ಚೆನ್ನಾಗಿ ಆಗ್ಬಾರ್ದು ಅಂತ ಏನಾದ್ರೂ ಇತ್ತ ಅಂತ ಇವ್ರಿಗೆ?
100ಕ್ಕೆ 100, 100ಕ್ಕೆ 100, ಹೌದು.
ವಾಹಿನಿ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಕೊನೆಯದಾಗಿ ಸಂಬಂಧಪಟ್ಟವರಿಗೆ?
ಕೊನೆಯದಾಗಿ ಹೇಳಕ್ ಇಚ್ಛೆ ಪಡೋದಂದ್ರೆ, ಈಗ ಸರ್ಕಾರದ ಆ ಸಂಬಂಧಪಟ್ಟ ಇಲಾಖೆಯವರು ಏನೈತಲ್ಲ, ಮೊದಲ ಇದನ್ನ ತನಿಖೆಗೆ ಒಳಪಡಿಸ್ಬೇಕು.
ಹ್ಮ್
ತನಿಖೆಗೆ ಒಳಪಡಿಸಿ ಆ ಸಂಬಂಧಿಸಿದ ಅಧಿಕಾರಿಗಳು ಅದೇನ್ ಮಾಡಿದಾರಲ್ಲ ದುಷ್ಕೃತ್ಯ, ಆ ದುಷ್ಕೃತ್ಯ ಮಾಡಿದ ಅಧಿಕಾರಿಗಳನ್ನ ತಕ್ಷಣದಿಂದ ಅಮಾನತು ಮಾಡೋ ಸೇವೆಯಿಂದ ವಿಮುಕ್ತಗೊಳಿಸ್ಬೇಕು ಅವ್ರನ್ನ ಮೊದಲು.
ಹ್ಮ್
ಏನ್ರಿ, ಆಮೇಲೆ ಅವ್ರ ಮೇಲೆ ಫಿರ್ಯಾದು ದಾಖಲು ಮಾಡ್ಬೇಕ್ರಿ.
ಹ್ಮ್ ಹ್ಮ್
ಏನ್ರಿ?
ಓಕೆ, ತನಿಖೆ ಒಳಗೆ ಯಾರು ಏನ್ ಮಾಡಂದಾರೆ, ಹಿಂಗ್ಯಾಕ್ ಮಾಡಿದಾರೆ ಅಂತ, ಯಾಕಂದ್ರೆ ತಾವ್ಯಾಗೆ ಹಿಂಗ್ ಮಾಡಕ್ ಸ್ವಲ್ಪ ಕಷ್ಟ ಸಾಧ್ಯ, ಯಾರೋ ಹೇಳ್ಕೊಟ್ಟಿರ್ತಾರೆ ಅಂತ ನಿಮ್ಮ ಪ್ರಕಾರ.
ಹೌದ್ರಿ, ಹೌದು, 100ಕ್ಕೆ 100.
ತನಿಖೆಯಿಂದ ಹೊರಗೆ ಬರ್ಬೇಕೆಲ್ಲ ಅಂತ ಹೇಳ್ತೀರಾ?
ಹೌದ್ರಿ, ಹೌದ್ರಿ.
ಓಕೆ ಓಕೆ, ಧನ್ಯವಾದ ಪಾಟೀಲ್ ಸರ್ ನನ್ನ ಜೊತೆ ಮಾತಾಡೋದಕ್ಕೆ.
ನಮಸ್ಕಾರ, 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 ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.